ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಈ ಅಕ್ಷಯ ತೃತೀಯ ತುಂಬ ತುಂಬ ವಿಶೇಷವಾದದ್ದು. ಈ ಅಕ್ಷಯ ತೃತೀಯಗೆ ಕೆಲವೊಂದು ದಾನಗಳನ್ನು ಕೊಡಬೇಕು, ಕೆಲವೊಂದು ವಸ್ತುಗಳನ್ನು ಮನೆಗೆ ತರಬೇಕು. ಅದರೊಳಗೆ ಮೇನು ಚಿನ್ನ ಖರೀದಿ ಮಾಡ್ಬೇಕಂತಾರೆ. ಬಟ್ ಚಿನ್ನ ತುಂಬ ತುಟ್ಟಿಯಾಗಿರೋದ್ರಿಂದ, ದುಬಾರಿ ಆಗಿರೋದ್ರಿಂದ ಅದನ್ನು ನಮ್ಗೆ ತರಕ್ಕೆ ಸಾಧ್ಯನೇ ಇಲ್ಲ. ಈಗ ಶಕ್ತಿ ಇದ್ದವ್ರು ತೊಗೊಳ್ರಿ, ಇಲ್ಲ ಅಂತಲ್ಲ. ಬಟ್ ಈಗ ನಮ್ಗೆ ಆಗಲ್ಲಪ್ಪ ಅಂತಂದವರು ಏನು ಖರೀದಿ ಮಾಡ್ಬೋದು, ನಮ್ಗೆ ಕೆಲವೊಂದುಗಳನ್ನು ನಾವು ಏನು ಖರೀದಿ ಮಾಡ್ಬೋದು ಅಂತ ನಾ ಹೇಳ್ಕೊಡ್ತೀನಿ. ನಿಮ್ಗೆ ಏನು ಸಾಧ್ಯ ಐತೆ ಅದನ್ನು ತೊಗೊಂಬರ್ರಿ. ನಿಮ್ಗೆಲ್ರಿಗೂ 10-20 ರೂಪಾಯಿದೊಳಗೆ ಖರೀದಿ ಮಾಡುವಂಥ ವಸ್ತುಗಳನ್ನು ನಾ ಹೇಳ್ತೀನಿ. ತುಂಬ ಸೌಭಾಗ್ಯವನ್ನು ಅಕ್ಷಯ ಮಾಡುವಂಥ ವಸ್ತುಗಳವು, ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳವು. ನಾ ಹೇಳ್ತೀನಿ, ಅವನ್ನ ತೊಗೊಂಡು ಬರ್ರಿ. ಮೊದಲಿಗೆ ಏನೇನು ದಾನ ಕೊಡ್ಬೋದು ಅಂತಂದ್ರೆ, ನಿಮಗೆ ಶಕ್ತಿ ಇದ್ರೆ ಒಂದು ಅರಿಶಿಣ ಕುಂಕುಮದ್ದು ಬೆಳ್ಳಿ ಬಟ್ಲ ತೊಗೊಂಡು ಅದರೊಳಗೆ ಅರಿಶಿಣ ಕುಂಕುಮವನ್ನು ಬ್ರಾಹ್ಮಣರಿಗೆ ದಾನ ಕೊಡ್ಬೋದು. ಇಲ್ಲಪ್ಪ ಅಷ್ಟು ಶಕ್ತಿ ಇಲ್ಲ ಅಂದ್ರೆ ರೇಷ್ಮೆ ಬಟ್ಟೆಗಳನ್ನು ಕೊಡಿಸ್ರಿ. ಇಲ್ಲಪ್ಪ ಅದು ಸಾಧ್ಯ ಇಲ್ಲ ಅಂದ್ರೆ ಒಣ ಕೊಬ್ಬರಿ ಒಳಗೆ ಅರಿಶಿಣ ಕುಂಕುಮವನ್ನು ತುಂಬಿ ಬ್ರಾಹ್ಮಣ ದಂಪತಿಗಳಿಗೆ ನಿಮಗೆ ಶಕ್ತಿ ಅನುಸಾರ ಎಲೆ ಅಡಿಕೆ ತಾಂಬೂಲ ಅದ್ರ ಜೊತೆ ಸ್ವಲ್ಪ ದಕ್ಷಿಣೆ ಇಟ್ಟು ಬ್ರಾಹ್ಮಣರಿಗೆ ಕೊಟ್ಟು ಆಶೀರ್ವಾದ ತೊಗೊಂಡ್ರು ನಿಮ್ಮ ಮನೆಯೊಳಗೆ ಆ ಸಂಪತ್ತೆಲ್ಲ ಅಕ್ಷಯವಾಗುತ್ತೆ. ಅವತ್ತು ಏನೇ ದಾನ ಮಾಡ್ತೀರಿ ನೀವು, ಅವತ್ತು ಏನು ದಾನ ಮಾಡ್ತೀರಿ ಆ ದಾನ ಅವತ್ತು ಅಕ್ಷಯವಾಗುತ್ತೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನಕ್ಕೆ ಅವತ್ತು ಗಂಧದಿಂದ ಕೃಷ್ಣ ದೇವರಿಗೆ ಗಂಧಾಭಿಷೇಕ ಪೂಜೆ ಮಾಡ್ತಾರೆ. ಹಾಗಾಗಿ ನೀವು ಗಂಧದ ಪುಡಿ ಅಥವಾ ಗಂಧದ ಕಟ್ಟಿಗೆ ಅದನ್ನು ಕೊಡಿಸ್ಬೋದು ನಿಮ್ಮ ಶಕ್ತಿ ಅನುಸಾರವಾಗಿ ದಾನದೊಳಗೆ. ಅಥವಾ ನೀವು ಮನೆಗೆ ಯಾರಾದರೂ ಒಬ್ಬರು ಮುತ್ತೈದೆ ಕರೆದು ಎಲೆ ಅಡಿಕೆ ತಾಂಬೂಲ, ಹಣ್ಣು ಅಥವಾ ತೆಂಗಿನಕಾಯಿ ಈ ಥರ ಅರಿಶಿನ ಕುಂಕುಮ ಕೊಟ್ಟು ಆಕಿಗೂ ಏನಾದರೂ ನಿಮ್ಮ ಶಕ್ತಿ ಅನುಸಾರವಾಗಿ ಪಾನಕ, ಕೋಸಂಬರಿ ಈ ಥರದ್ದು ಏನಾದರೂ ಕೊಟ್ಟು ತಿನ್ನಿಸಿ ಕಳಿಸ್ಬೋದು. ದಾನ ಆತು. ಆಮೇಲೆ ಇನ್ನು ಕೆಲವೊಂದು ವಸ್ತುಗಳನ್ನು ಹೇಳ್ತೀನಿ, ನಿಮಗೆ ಯಾವುದು ಸಾಧ್ಯ ಐತಿ ಅದನ್ನು ತೊಗೊಂಬರ್ರಿ. ನಿಮ್ಗೆ ಶಕ್ತಿ ಐತಪ್ಪ ಅಂತಂದ್ರೆ ಒಂದು ಮಹಾಲಕ್ಷ್ಮಿದು ಸಣ್ಣದು ಬೆಳ್ಳಿ ಮೂರ್ತಿ, ಈಗ ನೀವು ಫೋಟೋ ನೋಡಕ್ಕೆ ಕುಂತಿರಲ್ಲ, ಇಲ್ಲಿ ಲಕ್ಷ್ಮಿ ಕಳಶದ ಮುಂದೆ ಒಂದು ಸಣ್ಣ ಮೂರ್ತಿ ಐತಿ, ನೀವು ಜೂಮ್ ಮಾಡಿದ್ರೆ ಕಾಣಿಸ್ಬೋದು. ಆ ಥರದ್ದು ಒಂದು ಮಹಾಲಕ್ಷ್ಮಿದು ಬೆಳ್ಳಿ ಮೂರ್ತಿ ತೊಗೊಂಬರ್ರಿ. ಇಲ್ಲಾಂದ್ರೆ ಕೆಲವೊಂದಕ್ಕೆ ಪ್ರೀತಿ ಅಂತ ಕೆಲವೊಂದು ವಸ್ತುಗಳು, ಇದು ನೋಡ್ರಿ ಗೋಮತಿ ಚಕ್ರ, ಇವು ಆಕಿಗೆ ಭಾಳ ಪ್ರೀತಿ, ಇವನ್ನೊಂದು 6 ತೊಗೊಂಡು ಬರ್ಬೋದು. ಇವು ಕವಡಿ, ಹಳದಿ ಕವಡೆಗಳು, ಇದನ್ನು ತೊಗೊಂಬರ್ಬೋದು ನೀವು, ಮಹಾಲಕ್ಷ್ಮಿಗೆ ಭಾಳ ಪ್ರೀತಿ. ಇವು ನೋಡ್ರಿ ಕಮಲದ ಬೀಜಗಳು, ಇವು ಮಹಾಲಕ್ಷ್ಮಿಗೆ ಭಾಳ ಪ್ರೀತಿ. ಎಲ್ಲ ಒಂದು 10-15 ರೂಪಾಯಿ ಕೊಟ್ಟರೆ ಸಿಗ್ತಾವೆ, ಇವನ್ನ ತರ್ಬೋದು. ಇವು ನೋಡ್ರಿ ಗುಲ್ಗಂಜಿ ಅಂತಾರೆ. ಇವನ್ನೆಲ್ಲನೂ ಒಂದು ಬಟ್ಟೆ ಒಳಗೆ ಕಟ್ಟಿ ಇಡಬೇಕು, ನೀವು ಪೂಜೆ ಮಾಡ್ಬೇಕು ಪ್ರತಿದಿನ. ಇದು ನೋಡ್ರಿ ಲಾವಂಚ ಅಂತಾರೆ ಇದಕ್ಕೆ. ಇದು ಭಾಳ ಪ್ರೀತಿ ಮಹಾಲಕ್ಷ್ಮಿಗೆ. ಈ ಲಾವಂಚ ಬೇರೆ 10 ರೂಪಾಯಿಗೆ ಒಂದು ದೊಡ್ಡ ಸಿಗಡ ಸಿಗುತ್ತೆ ನಿಮ್ಗೆ. ತೊಗೊಂಬಂದು ಮನೆಯೊಳಗೆ ಇಟ್ಕೊಂಡು ಪೂಜೆ ಮಾಡಿರಿ. ಕೆಲವೊಂದು ಕಳಶಕ್ಕನ್ನು ಹಾಕಿ ಪೂಜೆ ಮಾಡ್ಬೋದು, ನೀರಿನ್ಯಾಗ ಹಾಕಿ ಮಹಾಲಕ್ಷ್ಮಿಗೆ. ನಾನು ನೋಡ್ರಿ ಇವು ಬೆಳ್ಳಿ ಕಾಲುಂಗ್ರ ತಂದೀನಿ ಮಹಾಲಕ್ಷ್ಮಿಗೆ. ನಿಮ್ಮ ಶಕ್ತಿ ಇದ್ರೆ ತೊಗೊಂಬರ್ರಿ, ಇಲ್ಲಾಂದ್ರೆ ಸಣ್ಣ ಗೆಜ್ಜೆ ನೋಡ್ರಿ, ಇಷ್ಟು ಸಣ್ಣ ಸಣ್ಣ ಗೆಜ್ಜೆ ತೊಗೊಂಬಂದೀನಿ. ಇವನ್ನೇ ಎಲ್ಲ ಇಟ್ಟು ಪೂಜೆ ಮಾಡ್ಬೋದು.
ನೋಡಿರಿ, ಇಷ್ಟೆಲ್ಲ ಆಪ್ಷನ್ ಕೊಟ್ಟೇನಿ. ಇದ್ರೊಳಗೆ ಯಾವುದಾದ್ರೂ ಒಂದು ತೊಗೊಂಡು ಬರ್ರಿ. ಮಹಾಲಕ್ಷ್ಮಿ ಶಾಶ್ವತವಾಗಿ ಮನೆಯೊಳಗೆ ನೆಲೆಸಿ ಸುಖ ಸಂಪತ್ತನ್ನು ಕೊಟ್ಟು ಮನೆಯೊಳಗೆಲ್ಲ ಇರುವಂಥ ಸಂಪತ್ತನ್ನು ಅಕ್ಷಯ ಮಾಡ್ತಾಳೆ. ಎಲ್ಲರೂ ಆ ಮಹಾಲಕ್ಷ್ಮಿಯ ಪ್ರೀತಿಗೆ ಪಾತ್ರರಾಗಿರಿ. ನಿಮಗೇನು ಶಕ್ತಿ ಐತಿ ಆ ವಸ್ತುಗಳನ್ನು ಮಾತ್ರ ತೊಗೊಂಬರ್ರಿ. ಆಡಂಬರದ ಜೀವನ ಬೇಡ. ಓಕೆ, thanks for watching. ಮತ್ತು ನೆಕ್ಸ್ಟ್ ಇನ್ನೊಂದು ವೀಡಿಯೋದೊಳಗೆ ಸಿಗ್ತೀನಿ. Thank you so much.